Karwar ನಗರ ಹಾಗೂ ಗ್ರಾಮೀಣ ಮಂಡಲ ಮತ್ತು ಅಂಕೋಲಾ ಬಿಜೆಪಿ ಮಂಡಲದಿಂದ ಹಮ್ಮಿಕೊಂಡಿದ್ದ ಬಿ.ಎಲ್.ಎ 2 ಕಾರ್ಯಾಗಾರ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ನಾಯ್ಕ ಅವರ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಾಗಾರಕ್ಕೂ ಮೊದಲು ನಮ್ಮನ್ನು ಅಗಲಿರುವ ವೃಕ್ಷಮಾತೆ ಸಾಲು ಮರದ ತಿಮ್ಮಕ್ಕನವರಿಗೆ ಮೌನಾಚರಣೆಯೊಂದಿಗೆ ನಮನ ಸಲ್ಲಿಸಲಾಯಿತು. ಬಳಿಕ ಕಾರ್ಯಾಗಾರ ಉದ್ದೇಶಿಸಿ ಮಾತನಾಡಿದ ರೂಪಾಲಿ ನಾಯ್ಕ್, ದೇಶದಾದ್ಯಂತ ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿದೆ. ಇದಕ್ಕೆ ಕಾರಣ ಪಕ್ಷದ ಕಾರ್ಯಕರ್ತರು. ಚುನಾವಣೆಯಲ್ಲಿ ಬಿಎಲ್ಎಗಳ ಕಾರ್ಯ ಮಹತ್ವದ್ದಾಗಿದೆ. ಬೂತ್ನಲ್ಲಿ ಮತದಾನ ಪಟ್ಟಿಯಲ್ಲಿ ಮತದಾರರ ಪ್ರಕ್ರಿಯೆ ನೋಡಿಕೊಳ್ಳಬೇಕು. ಹೊಸ ಮತದಾರರಿಗೆ ಪಟ್ಟಿಯಲ್ಲಿ ಸೇರಿಸಬೇಕು. ಇಂದು ದೇಶ ಪ್ರಬಲವಾಗಿದೆ. ಅದಕ್ಕೆ ಕಾರಣ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರು. ಅವರಿಗೆ ಇಂದು ಶಕ್ತಿ ತುಂಬುವ ಕೆಲಸ ಪಕ್ಷದ ಕಾರ್ಯಕರ್ತರದ್ದು ಎಂದರು.
18 ವರ್ಷ ತುಂಬಿದವರಿಗೂ ಕೂಡ ನಾವು ಸೇರ್ಪಡೆ ಮಾಡಬೇಕು. ಬೇರೆ ಬೇರೆ ರಾಜ್ಯದಿಂದ ಇಲ್ಲಾದವರು ಸುಮ್ಮನೆ ಇಲ್ಲಿ ವೋಟಿಂಗ್ ಲಿಸ್ಟ್ ಮಾಡ್ಕೊಂಡು ಅವರನ್ನು ಕಡಿತ ಮಾಡಬೇಕು. ನಮಗೆ ಬೇಕಾದವರು ಹೊರಗಡೆ ಇದ್ದರೆ ಅವರನ್ನು ಕರೆಸ್ಕೊಂಡು ನಾವು ಎಡಿಟ್ ಮಾಡಬೇಕು. ಇದೆಲ್ಲ ಕಾರ್ಯ ಅದರಲ್ಲಿ ಇರ್ತದೆ. ಅದನ್ನು ನಾವು ಸರಿಯಾಗಿ ಮಾಡಿದ್ದೇ ಆದ್ರೆ ಮುಂದಿನ ಸಲ ನಾವು ನಮ್ಗೆ ತಲೆಗೆ ಇದ್ ಬಿಡ್ತದೆ. ಮತದಾರರು ಇರ್ತಾರೆ ಅಂದ್ರೆ 250 ಮನೆಗಳಿಂದ 300 ಮನೆಗಳಿರ್ತದೆ, ಅದಕ್ಕಿಂತ ಜಾಸ್ತಿನೂ ಇರ್ಬೋದು. ಒಂದೊಂದು ಬೂತ್ ದೊಡ್ಡದಿರ್ತದೆ, ಹೇಳಿ ಬರುದಿಲ್ಲ.
ಈ ವೇಳೆ ಪ್ರಶಸ್ತಿ ವಿಜೇತರಾದ ಕಡವಾಡ್ ಆನಂದ ನಾಯ್ಕ್, ಮುಡ್ಗೇರಿಯ ಸುರೇಂದ್ರ ಗಾಂವ್ಕರ್ ಹಾಗೂ ದೇವಳಮಕ್ಕಿಯ ಸಂತೋಷ್ ಗೌಡ ಅವರಿಗೆ ಸನ್ಮಾನಿಸಲಾಯಿತು. ಮತದಾನ ಪ್ರತಿಯೊಬ್ಬರ ಹಕ್ಕಾಗಿದ್ದು, ಬಿಎಲ್ಎ ಅವರ ಬೂತ್ ಮಟ್ಟದ ಅಧಿಕಾರಿಗಳಿಗೆ ಪೂರಕವಾಗಿ ಕೆಲಸ ನಿರ್ವಹಿಸಬೇಕು ಮತ್ತು ಚುನಾವಣಾ ಆಯೋಗದ ತಳಮಟ್ಟದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಬೇಕು ಎಂದು ಕರೆ ನೀಡಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ್ ಸರ್ಜೆ ಶಿವಮೊಗ್ಗ, ಪ್ರಶಾಂತ್ ನಾಯ್ಕ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.